ನಮಸ್ಕಾರ ವೀಕ್ಷಕರೇ, ಇವತ್ತು ಒಂದು ವಿಶೇಷ ವಿಡಿಯೋದ ಮೂಲಕ ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ಈ ವಿಡಿಯೋವನ್ನ ದೇವರು ಎನ್ನುವಂತಹ ಕಲ್ಪನೆಯ ಅದ್ಭುತವಾದ ಸಾಕಾರ ರೂಪಕ್ಕೆ ಇಳಿಸುವಂತಹ ಜಾಗದಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಸುತ್ತಮುತ್ತ ಲಿಂಗಗಳನ್ನು ನೋಡ್ರೆ ಅಥವಾ ದೊಡ್ಡ ಒಂದು ಮಹಾಲಿಂಗವನ್ನು ನೋಡ್ರೆ ನಿಮ್ಗೆ ಅರ್ಥ ಆಗ್ಬೋದು ಈ ಸ್ಥಳ ಯಾವುದು ಅಂತ, ಗೊತ್ತಿದೆ ಆ ಸ್ಥಳ ಯಾವುದು ಅಂತ. ನಮ್ಮ ಕರ್ನಾಟಕದ ಪ್ರಸಿದ್ಧ ಕೋಲಾರ ಜಿಲ್ಲೆಯಲ್ಲಿರುವಂತಹ kotilingeshwara ದೇವಾಲಯ. ಈ ದೇವಾಲಯದಲ್ಲಿ ಒಳಗ್ ಬಂದ್ಬಿಟ್ಟು ಒಂದ್ಸಲಿ ಮನಸ್ಸನ್ನು ಹಗುರ ಮಾಡ್ಕೊಂಡು ಈ ಲಿಂಗಗಳನ್ನ ನೋಡ್ತಾ ಇದ್ರೆ ನಮ್ಮ ಮೈಯಲ್ಲಿರುವಂತಹ ನರನಾಡಿಗಳಲ್ಲಿರುವಂತಹ ಪ್ರತಿಯೊಂದು ಕಣಕಣವೂ ಕೂಡ, ಅಣು ಅಣುವೂ ಕೂಡ ಲಿಂಗ ರೂಪದಲ್ಲಿ ನಮ್ಮನ್ನ ದೇವರ ಅಸ್ತಿತ್ವಕ್ಕೆ ಕೊಂಡೊಯ್ಯುತ್ತೆ ಅನ್ಸುತ್ತೆ. ಸೊ ಅದರಿಂದ ಈ ದಿನ ಈ ಕೋಟಿಲಿಂಗೇಶ್ವರದ ಸನ್ನಿಧಿಯಲ್ಲಿ ಯಾರೋ ಒಂದು ಟಾಪಿಕ್ ಬಗ್ಗೆ ಮಾತಾಡ್ಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಏನ್ ಟಾಪಿಕ್ ಮಾತಾಡ್ಬೇಕು ಅಂತ ಈಗಲೂ ಕೂಡ ಗೊತ್ತಾಗ್ತಾ ಇಲ್ಲ, ಆದ್ರೂ ಕೂಡ ಆರಂಭಿಸ್ತಾ ಇದ್ದೀವಿ. ನೋಡಿ, ಫಸ್ಟ್ ಒಂದ್ಸಲಿ ಈ ಕೋಟಿಲಿಂಗೇಶ್ವರದಲ್ಲಿ ಈ ಮಹಾ ನಂದಿ ಇದೆ. ಈ ಮಹಾನಂದಿಯ ಮುಂಭಾಗದಲ್ಲಿರುವಂತಹ ಲಿಂಗಗಳ ಅದ್ಭುತ ಅನಾವರಣ ಮತ್ತು ಇಷ್ಟೊಂದು ಜನಗಳ ಅದ್ಭುತವಾದಂತಹ ಆ ಸನ್ನಿಧಾನದಲ್ಲಿ ಬರುವಂತ ಭಕ್ತಾದಿಗಳ ಚಿಂತನ ಮಂಥನದ ಒಂದು ವಿಶೇಷ ಹೆಮ್ಮೆ, ಇವೆಲ್ಲವನ್ನ ನೋಡ್ತಾ ಇದ್ರೆ ಆ ಭಕ್ತಿ ಒಂದ್ಸಲಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹೇಗೆ ಮೂರ್ತ ರೂಪ ತಾಳಿದೆ ಅಂತ ಇಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ನಾವು ಅಂದ್ಕೊಳ್ತೀವಿ ದೇವರು ನಿಜವಾಗ್ಲೂ ಇದ್ದಾನೆ ಅಥವಾ ದೇವರು ಇಲ್ವೇ ಅನ್ನುವಂಥ ಪ್ರಶ್ನೆಗಳು ಬಂದೇ ಬರ್ತವೆ. ನಾ ನನ್ನ ಪ್ರಶ್ನೆಯಲ್ಲಿ ಅಥವಾ ನಾನು ಹೇಳುವಂತ ವಿಚಾರದಲ್ಲಿ ದೇವರು ಇದ್ದಾನೆ ಅಥವಾ ದೇವರು ಎಲ್ಲಿದ್ದಾನೆ ಎನ್ನುವಂಥ ಪ್ರಶ್ನೆ ಯಾರಾದ್ರೂ ಪ್ರಶ್ನೆ ಕೇಳಿದ್ರೆ ದೇವರು ಎಲ್ಲಿದ್ದಾನೆ ಎನ್ನುವಂತಹ ವಿಷಯದಲ್ಲಿಯೇ ದೇವರು ಇದ್ದಾನೆ. ಪ್ರಶ್ನೆ ಒಳಗೆ ದೇವರಿದ್ದಾನೆ ಅಂತಂದ್ರೆ ನಮ್ಮಲ್ಲಿರುವಂತಹ ಪ್ರತಿಯೊಂದು ಅಸ್ತಿತ್ವವೂ ಕೂಡ, ಪ್ರಕೃತಿಯ ಪ್ರತಿಯೊಂದು ಅಣು ಅಣುವೂ ಕೂಡ, ಪಂಚಭೂತಗಳು, ಅದರಲ್ಲೂ ಕೂಡ ಆಕಾಶ, ಭೂಮಿ, ಗಾಳಿ, ಅಗ್ನಿ, ಜಲ, ಎಲ್ಲರ ಅಸ್ತಿತ್ವದಲ್ಲೂ ಕೂಡ ಒಂದಾಗಿರುವಂತಹ ಪ್ರತಿಯೊಂದು ಅಣು ಅಣುವಿನಲ್ಲೂ ಕೂಡ ದೇವರ ಅಸ್ತಿತ್ವವನ್ನು ನೆಲೆಗೊಳಿಸಿದ್ದಾನೆ ಅನ್ನೋದಕ್ಕೆ ನಮ್ಮ ಹಿಂದೂ ಸಂಸ್ಕೃತಿ ಅಥವಾ ಭಾರತೀಯ ಸಂಸ್ಕೃತಿ ಎಷ್ಟು ಅದ್ಭುತವಾಗಿ ತೆಗೆದುಕೊಂಡಿದೆ ಅನ್ನೋದು ನೋಡಿ. ನಮ್ಮ ಡಿ ವಿ ಜಿ ಅವರು ಕೂಡ ಹೇಳ್ತಾರೆ, ದೇವರೆಂಬುದೇನು ಕಗ್ಗತ್ತಲೆಯ ಗವಿಯೇ, ನಾವೆಳಿಸಲಾರದ ಒಟ್ಟು ಹೆಸರೇ, ತಾವು ನೆಲಕ್ಕೆ ವಿಚಾರಿಸದೆ ಅನ್ನೋದು ಎಲ್ಲ ತಾವು ಹುಟ್ಟುಗಳಂತೆ ಮಂಕುತಿಮ್ಮ. ಅಂದ್ರೆ ದೇವರು ಅನ್ನೋದು ಆ ಕಗ್ಗತ್ತಲೆ ಗವಿನ ಅಥವಾ ಎಲ್ಲೋ ಒಂದು ಮೂಲೆಯಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಒಂದು ಸನ್ನಿಧಾನದಲ್ಲಿ ಕತ್ತಲೆಯ ಗವಿಯಲ್ಲಿ ಪೂಜಿಸುವಂತ ಒಂದು ಅಸ್ತಿತ್ವವೇ ಎನ್ನುವಂತ ಪ್ರಶ್ನೆಯನ್ನ ಡಿ ವಿ ಗುಂಡಪ್ಪನವರು ಕೂಡ ಎತ್ತುತ್ತಾರೆ. ಅದು ನಿಜವಾಗ್ಲೂ ಕೂಡ ಬೇರೆ ಬೇರೆ ಧರ್ಮದಲ್ಲಿ ಅವರದೇ ಆದಂತ ವಿಚಾರ ಇದೆ. ಆದರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ಭಾರತೀಯ ಧರ್ಮದಲ್ಲಿ ದೇವರನ್ನ ಒಂದು ಮೂರ್ತ ಸ್ವರೂಪದಲ್ಲಿ ಇಟ್ಟು ಪೂಜೆ ಮಾಡ್ತಾರೆ. ಕಾರಣ ಏನಪ್ಪಾ ಅಂದ್ರೆ, ಯಾವುದೇ ಒಂದು ಮೂರ್ತಿಯನ್ನು ತೆಗೆದುಕೊಳ್ತಿದ್ದಂಗೆ ಆ ಮೂರ್ತ ರೂಪವನ್ನ ನಮ್ಮ ಕಣ್ಮುಂದೆ ಭಾವಿಸ್ತಿದ್ದಂಗೆ ಅದಕ್ಕೊಂದು ವಿಶೇಷವಾದ ಭಕ್ತಿ ಭಾವನೆಗಳು ಆಟೋಮೆಟಿಕಲಿ ಬಂದ್ಬಿಡುತ್ತೆ. ಆ ಉದ್ದೇಶಕ್ಕೆ ಅದರಲ್ಲೂ ವಿಶೇಷವಾಗಿ ಶಿವನನ್ನ, ಶಿವನಿಗೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಹೇಳ್ತಾರೆ, ಆ ಬೇರೆ ಬೇರೆ ದೇವರುಗಳಿಗೆ ತನ್ನದೇ ಆದಂತ ನೀತಿ ನಿಯಮಗಳಿದಾವೆ, ಆ ಮಡಿ ಮೇಲಿಗೆ, ಆಚಾರ ವಿಚಾರಗಳು, ರೂಢಿ ಸಂಪ್ರದಾಯಗಳು, ನಂಬಿಕೆಗಳು ಎಲ್ಲ ಇದಾವೆ. ಆದ್ರೆ ಈಶ್ವರಂಗೆ ಈ ರೀತಿ ಯಾವುದೇ ರೀತಿಯ ಕಟ್ಟುಪಾಡುಗಳಿಲ್ಲ. ಯಾಕೆಂದ್ರೆ ಅವನನ್ನ ನಾದ ಶಿವ, ವೇದ ಶಿವ, ಆ ಅದರಲ್ಲೂ ವಿಶೇಷವಾಗಿ ಸ್ಮಶಾನವನ್ನು ಕಾಯುವಂತಹ ಶಿವ ಅಂತಾನೆ ನಾವು ರೂಪಿಸ್ತೀವಿ, ಗುರುತಿಸ್ಕೊಳ್ತೀವಿ. ಅದರಿಂದ ಈಶ್ವರನಿಗೆ ಮುಟ್ಟುಗಳಿಲ್ಲ, ಮಡಿ ಸಂಪ್ರದಾಯಗಳಿಲ್ಲ, ಆ ಇದೇ ರೀತಿ ಪೂಜೆ ಮಾಡಬೇಕು ಅನ್ನುವಂತಹ ಚಿಂತನೆಗಳು, ತತ್ವಗಳು ಯಾವುದೂ ಇಲ್ಲ. ಸೊ ಅದಕ್ಕೋಸ್ಕರನೇ ಈಶ್ವರ, ವಿಶೇಷವಾಗಿ ಶಿವ ಲಿಂಗರೂಪಿಯಾಗಿ ಎಲ್ಲರೂ ಕೂಡ ಸುಲಭವಾಗಿ ಸಿಗುವಂಥದ್ದು. ಸೊ ಆ ಉದ್ದೇಶಕ್ಕೋಸ್ಕರನೇ ಕೋಟಿಲಿಂಗೇಶ್ವರದಲ್ಲಿ ಆಲ್ರೆಡಿ ತೊಂಬತ್ತು ಲಕ್ಷ ಲಿಂಗಗಳನ್ನ ಆಲ್ರೆಡಿ ಸ್ಥಾಪನೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇರುವಂತಹ ಸ್ಥಳೀಕರು. ಇನ್ನು ಹತ್ತು ಲಕ್ಷ ಲಿಂಗಗಳನ್ನು ಸ್ಥಾಪಿಸ್ಲಿಕ್ಕೂ ಇನ್ನು ದಾಪುಗಾಲಿಟ್ಟಾರೆ. ಅದು ವಿಶೇಷವಾಗಿ ನೂರ ಎಂಟು ಅಡಿ ಎತ್ತರದ ಈ ಒಂದು ಅದ್ಭುತ ಭವ್ಯ ಲಿಂಗವನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ನಮ್ಮ ದೇವರ ಸ್ವರೂಪ ಎಷ್ಟು ಎತ್ತರವಾಗಿ ಕೊಂಡೊಯ್ಬೋದು ಅಂತ, ಎಷ್ಟು ಚಿಕ್ಕದಾಗಿ ಕೂಡ ಕೊಂಡೊಯ್ಬೋದು ಅನ್ನೋದಕ್ಕೆ ಇದು ಒಂದು ಉತ್ತಮ ಉದಾಹರಣೆ ಅಂತ ಹೇಳ್ಬೋದು. ಅದೇ ರೀತಿ ನಮ್ಮ ಚಿಂತನೆಗಳಿಗೆ ಬಂದ್ರೆ, ಈಗ ಒಮ್ಮೆ ಚಿಂತನೆಗಳ ಹತ್ರ ಬಂದ್ಬಿಡೋಣ. ಬೇರೆ ಬೇರೆ ದೇವಾಲಯಗಳಿಗೆ ಹೋದಾಗ ಒಂದು ಗರ್ಭಗುಡಿ ಅಂತ ಇರುತ್ತೆ. ಆ ಗರ್ಭಗುಡಿಯಲ್ಲಿ ಆ ದೇವರನ್ನ ಮೂರ್ತಿ ಇಟ್ಟು ಆ ಮೂರ್ತಿಗೆ ಅಭಿಷೇಕ ಮತ್ತು ಪೂಜೆ ಪುನಸ್ಕಾರಗಳು, ಅಲಂಕಾರಗಳನ್ನೆಲ್ಲ ಮಾಡ್ಕೊಂಡು ಪೂಜೆ ಮಾಡ್ತೀವಿ. ಆದ್ರೆ ಈ ಕೋಟಿಲಿಂಗೇಶ್ವರದಲ್ಲಿ ನೀವು ಎಲ್ಲಿ ನೋಡಿದ್ರು ಲಿಂಗನ, ಎಲ್ಲಿ ಪೂಜೆ ಮಾಡ್ತಾರೆ, ಯಾರಿಗೆ ಪೂಜೆ ಮಾಡ್ತಾರೆ ಅಂತ ಪ್ರಶ್ನೆ ಕೇಳಿದ್ರೆ ಎಲ್ಲೂ ಶಿವಲಿಂಗವೇ. ಅಂದ್ರೆ ದೇವರು ಇಲ್ಲದಂತಹ ಜಾಗವೇ ಇಲ್ಲ, ದೇವರು ಎಲ್ಲಾ ಕಡೆ ಇದ್ದಾನೆ ಮತ್ತೆ ಮೂರ್ತ ಸ್ವರೂಪವಾಗಿ, ಸಾಕ್ಷಿ ರೂಪವಾಗಿ ಈ ಒಂದು ಕೋಟಿಲಿಂಗ ದೇವಾಲಯ ಇದೆ. ಸಾಧ್ಯವಾದರೆ ನಿಮ್ಮ ಮನಸ್ಸಿಗೆ ಹಿತ ಅನ್ಸಿದ್ರೆ ಈ ಒಂದು ತಂಪು ವಾತಾವರಣದಲ್ಲಿ ನೀವು ಈ ಜಾಗಕ್ಕೆ ಒಮ್ಮೆ ಭೇಟಿ ಕೊಟ್ರೆ ನಿಮಗೆ ದೇವರ ಬಗ್ಗೆ ಇರುವಂತಹ, ಅಸ್ತಿತ್ವದ ಬಗ್ಗೆ ಇರುವಂತಹ ಪ್ರಶ್ನೆಗಳೆಲ್ಲ ಉತ್ತರಗಳಾಗಿ ನಿಮ್ಮ ಮನಸ್ಸಿಗೆ ಹೊಳೆಯುತ್ತೆ ಅಂತ ಹೇಳ್ತಾ, ವಿಶೇಷವಾಗಿ ಈ ಕೋಟಿಲಿಂಗೇಶ್ವರ ಒಳಗೆ ಬರ್ತಿದಂಗೆ ನಮ್ಗೆ ಬೇರೆಯ ಚಿಂತನೆಗಳೇ ಬರೋದಿಲ್ಲ. ಬೇರೆ ಬೇರೆ ಚಿಂತನೆಗಳು ಬರ್ತಾ, ಬೇರೆ ಬೇರೆ ದೇವಸ್ಥಾನಕ್ಕೆ ಹೋದಾಗ ಏನೇನೋ ಮಾತಾಡ್ತಿರ್ತಾರೆ, ಆ ಸಂಸ್ಕಾರದ ಬಗ್ಗೆ, ಆ ವಿಚಾರಗಳ ಬಗ್ಗೆ ಮಾತಾಡ್ತಿರ್ತಾರೆ. ಆದ್ರೆ ಕೋಟಿಲಿಂಗೇಶ್ವರ ಒಳಗೆ ಬರ್ತಿದಂಗೆ ಆ ಲಿಂಗಗಳನ್ನ ನೋಡ್ತಾ ನೋಡ್ತಾ ಈ ಲಿಂಗ ಆದ್ಮೇಲೆ ಇನ್ನೊಂದು ಲಿಂಗ ನೋಡೋಣ, ಇನ್ನೊಂದು ಲಿಂಗ ಆದ್ಮೇಲೆ ಮತ್ತೊಂದು ಲಿಂಗ ನೋಡೋಣ, ಮತ್ತೊಂದು ಲಿಂಗ ಆದ್ಮೇಲೆ ಆ ಲಿಂಗ ನೋಡೋಣ, ದೊಡ್ಡ ಲಿಂಗ ನೋಡೋಣ, ನಂದೀಶ್ವರ ನೋಡೋಣ, ಇವೆಲ್ಲವನ್ನ ನೋಡ್ತಾ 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 ಒಂದು ಕ್ಷಣ ನಾವು ಲೌಕಿಕ ಜೀವನವನ್ನೇ ಮರೆತು ಬಿಡ್ತೀವಿ. ಈ ರೀತಿಯ ಸಂವೇದನೆ ಆಗೋದು ಇಂತಹ ಮೂರ್ತ ಸ್ವರೂಪದ ಇಂತಹ ಅದ್ಭುತ ಕೋಟಿಗಳು ಲಿಂಗಗಳಿರುವಂತಹ ಸ್ಥಳದಲ್ಲಿ ಮಾತ್ರ ಅಂತ ಹೇಳ್ತಾ, ನಿಮ್ಗೆ ಅವಕಾಶ ಸಿಕ್ಕಿರೆ, ಸ್ಥಳ ಸಿಕ್ಕಿರೆ, ಸಮಯ ಸಿಕ್ಕಿದ್ರೆ ಒಮ್ಮೆ ಈ ಕೋಟಿಲಿಂಗಕ್ಕೆ ಬಂದೋಗಿ. ಕೋಟಿಲಿಂಗ ಕೇವಲ ಧಾರ್ಮಿಕ ಕ್ಷೇತ್ರವಲ್ಲ, ನಮ್ಮ ಮನೋವೈಜ್ಞಾನಿಕವಾಗಿ ನಮ್ಮ ಮನಸ್ಸಿನಲ್ಲಿ ಸದಾ ಧನಾತ್ಮಕ ಚಿಂತನೆಗಳನ್ನ ಬಳಸುವಂತಹ, ಬೆಳೆಸುವಂತಹ, ಅಭಿವೃದ್ಧಿಪಡಿಸುವಂತಹ, ದೇಹದ ಪ್ರತಿಯೊಂದು ಅಣು ಅಣುವನ್ನು ಕೂಡ ಅಭಿವೃದ್ಧಿಪಡಿಸುವಂತಹ ಅದ್ಭುತ ದೇವಾಲಯ ಅಂತ ಹೇಳ್ತಾ, ಇದು ಕೇವಲ ಧಾರ್ಮಿಕ ಕ್ಷೇತ್ರ ಅಥವಾ ಭಾರತೀಯ ಸಂಸ್ಕೃತಿಯ ಹಿಂದೂ ಧರ್ಮದ ಪ್ರತೀಕ ಅಂತ ಅನ್ಕೊಳ್ಳೋ ಬದಲಿಗೆ ಒಂದು ಅದ್ಭುತ ಶಕ್ತಿಯ ಕೇಂದ್ರ, ನಮ್ಮ ಮಾನಸಿಕವಾಗಿ ಶಕ್ತಿಯನ್ನು ಧನಾತ್ಮಕವಾಗಿ ಹೆಚ್ಚಿಸುವ ಕೇಂದ್ರ ಅಂತ ಅನ್ಕೊಂಡು ನೀವೆಲ್ಲ ಭಾವಿಸಿ ಅಂತ ಹೇಳ್ತಾ, ಆ ಇನ್ನು ಮುಂದೆ ಮುಂದಿನ ವಿಡಿಯೋಗಳಲ್ಲಿ ಮುಂದೆ ಮುಂದಿನ ವಿಚಾರಗಳನ್ನ ತಿಳಿಸ್ಕೊಡೋಣ ಅಂತ ಹೇಳ್ತಾ, ಇಲ್ಲಿಗೆ ಈ ಒಂದು ದಿನದ ಕೋಟಿಲಿಂಗೇಶ್ವರದ ಈ ಸೋಮವಾರದ ಒಂದು ವಿಚಾರ ವಿಶೇಷ ಚಿಂತನೆಯನ್ನ ನಿಲ್ಲಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ.